ಚಿತ್ರದುರ್ಗದ ಮುರುಘಾ ಶರಣರ ವಿರುದ್ಧದ ಪೋಕ್ಸೋ ಕೇಸ್, ಸಂತ್ರಸ್ತ ಬಾಲಕಿಗೆ ಚಿಕ್ಕಪ್ಪನಿಂದ ಹಿಂಸೆ ಹಿನ್ನೆಲೆ ಕೇಸ್ ದಾಖಲಾಗಿದೆ. ಈ ಕುರಿತು ಚಿತ್ರದುರ್ಗದಲ್ಲಿ ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ ಹೇಳಿಕೆ ನೀಡಿದ್ದಾರೆ. ಮುರುಘಾ ಶರಣರ ಕೇಸ್ ಸಂಬಂಧ ಸಂತ್ರಸ್ತ ಬಾಲಕಿ ಇದೇ ತಿಂಗಳು ದಿನಾಂಕ 22ರಂದು ಕಾಣೆಯಾಗಿದ್ಲು. ಕಾಣೆಯಾಗಿದ್ದ ಕುರಿತು 24ರಂದು ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಕಿಡ್ನಾಪ್ ಕೇಸ್ ದಾಖಲಿಸಿ ತನಿಖೆಯನ್ನ ಆರಂಭ ಮಾಡಿದ್ರು. ಅಂದೇ ಬಾಲಕಿ ಒಡನಾಡಿ ಸಂಸ್ಥೆಯಲ್ಲಿರುವುದಾಗಿ ನಾವು ಪತ್ತೆ ಮಾಡಿದ್ದು, ಅಲ್ಲಿನ ಸಿಡಬ್ಲ್ಯೂಸಿ ಅವರು ಒಡನಾಡಿ ಸಂಸ್ಥೆಗೆ ಬಾಲಕಿಗೆ ಕಸ್ಟಡಿಗೆ ನೀಡಿದರು. ಆ ಪ್ರಕಾರ ಚಿತ್ರದುರ್ಗದ ಸಿಡಬ್ಲ್ಯೂಸಿ ಅಧಿಕಾರಿಗಳು ಬಾಲಕಿಯ ಸಮಾಲೋಚನೆ ಮಾಡಿದ್ದಾರೆ. ಬಾಲಕಿ ಹೇಳಿಕೆ ಆಧರಿಸಿ ಜಿಲ್ಲಾ ಮಕ್ಕಳ ಸಂರಕ್ಷಣಾಧಿಕಾರಿಗಳು ದೂರನ್ನು ದಾಖಲಿಸಿದ್ದಾರೆ. ಬಾಲಕಿಯ ಚಿಕ್ಕಪ್ಪ ಮುರುಘಾ ಶ್ರೀ ವಿರುದ್ಧ ಸಾಕ್ಷಿ ಹೇಳದಂತೆ ಒತ್ತಡ ಹಾಕಿದ್ರು, ಹೊಡಿತಾ ಇದ್ರು, ಬೈತಾ ಇದ್ರು ಅಂತ ಬಾಲಕಿ ದೂರನ್ನು ನೀಡಿದ್ದಾಳೆ. ಈ ಕುರಿತು ಎಫ್ಐಆರ್ ದಾಖಲಿಸಿಕೊಂಡು ತನಿಖೆ ನಡೀತಾ ಇದೆ. ಈಗಾಗಲೇ ಬಾಲಕಿ ಚಿಕ್ಕಪ್ಪನನ್ನ ಬಂಧಿಸಲಾಗಿದೆ ಅಂತ ಜಿಲ್ಲಾ ಎಸ್ಪಿ ಧರ್ಮೇಂದ್ರ ಕುಮಾರ್ ಅವರು ತಿಳಿಸಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ.
25ನೇ ಸಾಲಿನಲ್ಲಿ ಈ ದಿನ ನಾವು ಎಲ್ಲ ಶಾಲೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಶಾಲೆಗಳಿಗೆ ನಾವು ಎಲ್ಲ ಎರಡು ಜೊತೆ ಸಮವಸ್ತ್ರ ಮತ್ತು ಎಲ್ಲ ಪಠ್ಯಪುಸ್ತಕಗಳನ್ನು ಸಹ ನಾವು ವಿದ್ಯಾರ್ಥಿಗಳಿಗೆ ನೀಡುವ ಮುಖಾಂತರ ವಿದ್ಯುಕ್ತವಾಗಿ ಈ ದಿನ ನಾವು ಶಾಲೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲ ಪೋಷಕರು ಮಕ್ಕಳನ್ನು ಶಾಲೆಗಳಿಗೆ ಕಡ್ಡಾಯವಾಗಿ ಕಳಿಸ್ಬೇಕು ಅಂತ ತಮ್ಮ ಮೂಲಕ ಎಲ್ಲರನ್ನು ಕೇಳ್ತೀವಿ.
2024-25ನೇ ಶೈಕ್ಷಣಿಕ ಸಾಲು ಇವತ್ತಿನಿಂದ ವಿದ್ಯುಕ್ತವಾಗಿ ಪ್ರಾರಂಭವಾಗಿದೆ. ಎಲ್ಲ ಪೋಷಕರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ, ಮಕ್ಕಳನ್ನು ಶಾಲೆಗೆ ದಾಖಲಿಸಿ, ಅರ್ಹ ವಯಸ್ಸಿನ ಎಲ್ಲ ಮಕ್ಕಳನ್ನು ನಿರಂತರವಾಗಿ ಶಾಲೆಗೆ ಕಳುಹಿಸಿ, ಗೈರು ಹಾಜರಾಗದಂತೆ ಎಲ್ಲ ಪೋಷಕರು ಕೂಡ ಕ್ರಮವಹಿಸಿ ಇಲಾಖೆಯ ಜೊತೆ ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ತಮ್ಮ ಮಕ್ಕಳನ್ನು ಶಾಲೆಗೆ ದಾಖಲಿಸಿ, ನಿರಂತರವಾಗಿ ಕಲಿಸಿ, ಶಿಕ್ಷಣ ಗುಣಮಟ್ಟದ ಶಿಕ್ಷಣವನ್ನು ಕೊಡಿಸುವ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಿಗೆ ದಾಖಲಿಸಿ ನಮ್ಮ ಜೊತೆಗೆ ಕೈ ಜೋಡಿಸಿ ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ.
6 ವರ್ಷ ತುಂಬಿದ ಎಲ್ಲ ಮಕ್ಕಳನ್ನ ಸೇರಿಸಿ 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 ಸೇರಿಸಿ. ಮಕ್ಕಳ ನಡೆ, ಮಕ್ಕಳ ನಡೆ, ಮಕ್ಕಳ ನಡೆ. 6 ವರ್ಷ ತುಂಬಿದ ಮಕ್ಕಳಿಗೆ, 6 ವರ್ಷ ತುಂಬಿದ ಮಕ್ಕಳಿಗೆ.
ಸೇರಿಸಿ ಸೇರಿಸಿ.
ಕೃಷಿ ಕೂಲಿ ಕಾರ್ಮಿಕರೇ, ಹಮಾಲರೇ, ಆಟೋ ಚಾಲಕರೇ, ಬಿಸಿಯೂಟ ನೌಕರರೇ, ಗ್ರಾಮ ಪಂಚಾಯತ್ ನೌಕರರೇ, ಪ್ರಗತಿಪರ ಸಂಘಟನೆಗಳ ಮುಖಂಡರೇ, ಈಗ 139ನೇ ಕಾರ್ಮಿಕರ ದಿನಾಚರಣೆಯ ಭಾಗವಾಗಿ ಈಗ.
ಈಗ ಶೈಕ್ಷಣಿಕ ವರ್ಷದಲ್ಲಿ ಈ ದಿವಸ ಶಾಲೆಗಳೆಲ್ಲ ಪುನರ್ ನಿರ್ಮಾಣಗೊಂಡಿರ್ತಕ್ಕಂಥ ಹೊಸ ಶಾಲೆಗಳು ಮತ್ತು ಹಳೆಯ ಶಾಲೆಗಳಿಂದ ಕೂಡಿರ್ತಕ್ಕಂಥ ಶೈಕ್ಷಣಿಕವಾಗಿ ಈಗ ಮುಂದುವರೆದಿರ್ತಕ್ಕಂಥ ಕೆಲಸಗಳಿಗೆ ಆಗಿದ್ದಾವೆ. ಇವತ್ತು ಪ್ರಾರಂಭಿಕವಾಗಿ ಶಾಲೆ ಪುನರಾರಂಭ ಎಲ್ಲ ಕಡೆ ಭಾಳ ಸಂತೋಷವಾಗಿ ವಿದ್ಯಾರ್ಥಿಗಳು ಬರಮಾಡಿಕೊಂಡು ಹಬ್ಬದ ವಾತಾವರಣಗಳೇ ನಿರ್ಮಾಣ ಮಾಡ್ಕೊಂಡು ಮಾಡ್ತಕ್ಕಂಥ ಕೆಲಸ ಕೆಲವು ಸ್ಕೂಲುಗಳಲ್ಲಿ ಈಗಾಗಲೇ ನಡೆದಿರ್ತಕ್ಕಂಥ ವಿಚಾರ ನನ್ನ ಗಮನಕ್ಕೆ ಬಂದಿದೆ. ಈಗ ಅದು ಶಾಲೆಗಳ ದುರಸ್ತಿ ವಿಚಾರದಲ್ಲಿ ಈಗಾಗಲೇ 151 ಲಕ್ಷ ರೂಪಾಯಿ ಸರ್ಕಾರದಿಂದ ಬಿಡುಗಡೆಯಾಗಿ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಮತ್ತು ತಳಕುಬಳಿ ಮತ್ತು ನಮ್ಮ ತಾಲೂಕಿಗೆ ಸೇರಿರ್ತಕ್ಕಂಥೆಲ್ಲ ಶಾಲೆಗಳ ದುರಸ್ತೀಕರಣಕ್ಕೋಸ್ಕರ ಇಲ್ಲಿ ಈಗಾಗಲೇ BEO ಅವರು ಮತ್ತು ಸಂಬಂಧಪಟ್ಟ ಇಲಾಖೆಯವರು ಕೂಡ ಅದನ್ನು ಮನಗಂಡು ನನ್ನ ಹತ್ರ ನಿನ್ನೆ ಚರ್ಚೆ ಮಾಡಲಾಗಿ ಸುಮಾರು 30 ಶಾಲೆಗಳು ದುರಸ್ತಿ ಕಾರ್ಯಕ್ರಮದಲ್ಲಿದ್ದಾವೆ. ಅದಕ್ಕೆ ಸುಮಾರು ಒಂದು 60 ಲಕ್ಷ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿರ್ತಕ್ಕಂಥ ಸರ್ಕಾರದ ಹಣ ಕೂಡ ತಲುಪಿಸ್ತಕ್ಕಂಥ ಕೆಲಸ ಮಾಡಿ ಆ್ಯಕ್ಷನ್ ಪ್ಲಾನ್ ಕೂಡ ನಾನು ಒಪ್ಪಿಗೆ ಕೊಟ್ಟಿದ್ದೀನಿ. ಆದಷ್ಟು ಬೇಗನೆ ದುರಸ್ತಿ ಕಾರ್ಯಕ್ರಮ ನಡೆಯುತ್ತೆ. ಮುಂದಿನ ದಿನಗಳಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚಿನ ಅನುದಾನನ ಸರ್ಕಾರದ ವತಿಯಿಂದ ಪಡೆದುಬಿಟ್ಟು ಮುಂದಿನ ಕೆಲಸನ ನಾವು ಮಾಡ್ತೀವಿ. ಈಗ ನನಗೆ ಮುಖ್ಯಮಂತ್ರಿ ಕೊಟ್ಟಿರ್ತಕ್ಕಂಥ ವಿಶೇಷ ಅನುದಾನದಲ್ಲಿ ಸುಮಾರು 2 ಕೋಟಿ 15 ಲಕ್ಷ ರೂಪಾಯಿ ಹೊಸ ಶಾಲೆಗಳು ಕೊಡಲಿಕ್ಕೋಸ್ಕರ ಈಗಾಗಲೇ ಕ್ಷೇತ್ರದಾದ್ಯಂತ ಈಗಾಗಲೇ ದುಡ್ಡು ಕೊಟ್ಟಿದ್ದ ಅದೇ ರೀತಿಯಲ್ಲಿ ಕೂಡ ಆ್ಯಕ್ಷನ್ ಪ್ಲಾನ್ ಕಳಿಸಿರ್ತಕ್ಕಂಥದ್ದು ಕೂಡ ಅಪ್ರೂವಲ್ ಸಿಕ್ಕಿದೆ. ಆದಷ್ಟು ಬೇಗ ಇವತ್ತು ನಾಳೆ ಅದನ್ನು ಟೆಂಡರ್ನ ಕರೆಸ್ಬಿಟ್ಟು ಟೆಂಡರ್ ಮೂಲಕ ಶಾಲೆಗಳನ್ನು, ಹೊಸ ಶಾಲೆಗಳ ನಿರ್ಮಾಣಕ್ಕೂ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ನಾನು ಕೈಗೊಂಡಿದ್ದೀನಿ. ಅದು ಆದಷ್ಟು ಬೇಗ ಮುಗಿಸ್ಕೊಡ್ತೀನಿ. ದುರಸ್ತಿಗಳು ಭಾಳಷ್ಟು ಇರೋದ್ರಿಂದ ಈ ತಾಲೂಕಿನಲ್ಲಿ ಅತ್ಯಗತ್ಯವಾಗಿ ಬೇಕಾಗಿದ್ದ ಹಣ ಕೂಡ, ಆಮೇಲೆ ನನ್ನ ಸ್ವಂತ ನನಗೆ ಬಂದಿರ್ತಕ್ಕ ಸರ್ಕಾರ ಅನುದಾನದಲ್ಲಿ ಬರ್ತಕ್ಕಂಥದ್ದನ್ನು ಕೂಡ ಸಂಪನ್ಮೂಲನ ಉಪಯೋಗಿಸ್ಕೊಂಡು ನಾನು ಹೆಚ್ಚಿನ ಅನುದಾನ ಕೂಡ ಈ ಒಂದು ಕ್ಷೇತ್ರಕ್ಕೆ ಆದ್ಯತೆ ಮೇಲೆ ಮುಖ್ಯವಾಗಿ ಶಾಲೆಗಳಿಗೆ ಕೊಡ್ತಕ್ಕಂಥ ಯೋಜನೆ ಕೂಡ ನಾನು ಮಾಡ್ತಾಯಿದ್ದೀನಿ. ಈಗಾಗಲೇ ಶೈಕ್ಷಣಿಕ ವರ್ಷದ ಹಿನ್ನೆಲೆಯಲ್ಲಿ ಇವತ್ತು ಹೊಸ ಶಾಲೆಗಳು ಹಳೆಯ ಶಾಲೆಗಳಲ್ಲೇ ಇರೋದರಲ್ಲೇ ವ್ಯವಸ್ಥೆ ಮಾಡಿಕೊಂಡು ಎಲ್ಲ ಶಾಲೆಗಳು ಕೂಡ ಹಬ್ಬದ ವಾತಾವರಣ ಮೂಲಕ ಆಗಲೇ ಬರಮಾಡ್ಕೊಂಡು ಮಕ್ಕಳಿಗೆಲ್ಲ ಪಾಠ ಪ್ರವಚನಗಳು ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ರೆಗ್ಯುಲರಾಗಿ 1ನೇ ತಾರೀಕು ಮುಂದಿನ ತಿಂಗಳು 1ನೇ ತಾರೀಕಿನಿಂದ ಪ್ರಾರಂಭ ಆಗ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚಿನ ಅಧಿಕಾರಿಗಳು ಮತ್ತು ಈ ಮುಖ್ಯ ಉಪಾಧ್ಯಾಯರುಗಳನ್ನ ಮತ್ತು BEO taluk ಅಧಿಕಾರಿಗಳೆಲ್ಲ ಸೇರಿಸ್ಬಿಟ್ಟು ಒಂದು ಮೀಟಿಂಗ್ ಮಾಡಿ ಶಾಲೆಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಯಾವ ರೀತಿ ಸಮಸ್ಯೆಗಳಿದ್ದಾವೆ, ಏನಿದ್ದಾವೆ ಎಂಬುದನ್ನು ತಿಳ್ಕೊಂಡು ಮುಂದಿನ ಕಾರ್ಯಕ್ರಮ ಹಾಕ್ಕೊಂಡು ಅವಕ್ಕೆ ಅನುದಾನದ ಲಭ್ಯತೆಯನ್ನು ಪಡ್ಕೊಂಡು ಸಾಧ್ಯವಾದಷ್ಟು ಕೂಡ ಅವಕ್ಕೆ ಕೆಲಸಗಳು ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ.